ಬಳಗ ಕಟ್ಕೊಂಡ್ ಬಡದಾಡೋಕ್ ಬರೋದಿಲ್ಲ ಇವನು, ಕಾಳಗಕ್ಕೆ ನಿಂತರೆ ಒಂಟಿ ಸಲಗ ನೋಡು. ಹಂದಿ ತರ ಹಿಂಡ್ ಹಿಂಡು ಬರೋದಿಲ್ಲ ಕಣ್ರೋ, ಸಿಂಗಲ್ ಆಗಿ ಇರುವೆ ಎಷ್ಟು ಜನ ಇದ್ರು ಬನ್ರೋ. ಅವನ್ ಗೊತ್ತು ಇವನ್ ಗೊತ್ತು ಅನ್ನೋದನ್ನ ಬಿಟ್ರೋ, ತಂದೆಗೆ ಹುಟ್ಟಂಗೆ ತೊಡೆ ತಟ್ಟಿ ಬಾಳ್ರೋ. ರೀಸನ್ನು ರಿಕ್ವೆಸ್ಟು ಕೇಳೋದಿಲ್ಲ ಕಣ್ರೋ.
ನಮಸ್ತೆ ಫ್ರೆಂಡ್ಸ್, ಕಿರಣ್ ಶಿಪ್ ಲವರ್ಸ್ಗೆ ಎಲ್ಲ ನನ್ನ ಟಗರಿನ ಪ್ರೇಮಿಗಳಿಗೆ ಕಿರಣ್ ಕಡೆಯಿಂದ ಹಾಗೂ ಕಿರಣ್ ಸ್ನೇಹಿತರ ಕಡೆಯಿಂದ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ಇವತ್ತೊಂದು ಒಳ್ಳೆ ಕುರಿದು ವಿಡಿಯೋ ಮಾಡ್ತಾ ಇದ್ದೀವಿ. ಕುರಿನೂ ಸಣ್ಣದು, ಕುರಿ ಸಾಕ್ತಕ್ಕಂಥ ಹುಡುಗರು ಚಿಕ್ಕ ಹುಡುಗರು, ಅವರ ಕ್ರೇಜ್ ಎಷ್ಟಿದೆ ಅಂದ್ರೆ ಎಷ್ಟಿದೆ ಅಂತಂದು ಅವ್ರ ಬಾಯಲ್ಲೇ ಹೇಳಿಸ್ತೀನಿ ಕೇಳಿ. ಮತ್ತೊಂದು ಇವತ್ತೊಂದೇನು ವಿಡಿಯೋ ಮಾಡ್ತಾ ಇದೀವಲ್ಲ, ಈ ಕುರಿ ಬಂದ್ಬಿಟ್ಟು ಹರಿಹರದ್ದು ಕರ್ಣ ಅಂತಂದು ಕರ್ಣ ಗ್ರೂಪಿಂದು. ಈ ಈ ಕುರಿಗೆ ಏನು ಒಳ್ಳೆ ಫ್ಯಾನ್ಸ್ ಇದ್ದಾರೆ, ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದೀವಿ. ಈ ಕುರಿ ಬಂದ್ಬಿಟ್ಟು ನಾಲ್ಕು ಕಣದಲ್ಲಿ ಪ್ಲೇಸ್ ಆಗಿದೆ. ಅದೇ ರೀತಿ ಇವೇನು ಕುರಿ ಕಟ್ಟಬೇಕು ಮಾಡ್ಬೇಕು ಅಂತಂದು ಏನು ಕಟ್ಟಿಲ್ಲ, ಏನು ನಮ್ಮ ಜೊತೆ ಬಂದು ಕುರಿ ನೋಡ್ಬಿಟ್ಟು ನಾವು ಕಟ್ಟಬೇಕು, ನಾವು ಆಡ್ಸ್ಬೇಕಣ್ಣ, ನಾವು ಏನ್ ಕುರಿ ತರಬೇಕು, ನಾವು ಕಣ ಹೊಡಿಬೇಕು ಅಂತಂದು ಇದು ಮಾಡ್ಬಿಟ್ಟು ನಮ್ಮ ಹತ್ರ ಬಂದಾಗ ನಾವು ಇದೇವಪ್ಪ ಒಂದು ಒಳ್ಳೆ ಕುರಿ ಇದೆ ಕೊಡಿಸ್ತೀನಿ ನೋಡೋಣ ಅಂತಂದು ಹೇಳಿ ಕೊಡಿಸಿದೀವಿ. ಕುರಿ ಅವ್ರಿಗೆ ಒಳ್ಳೆ ಹೆಸರು ಮಾಡ್ಕೊಟ್ಟಿದೆ. ಹಾಗಾಗಿ ಅಣ್ಣ ನಮ್ದು ಒಂದು ವಿಡಿಯೋ ಮಾಡಿ ಅಣ್ಣ ಅಂತಂದು ಹೇಳಿದ್ರು, ಹಾಗಾಗಿ ವಿಡಿಯೋ ಮಾಡ್ತಾ ಇದೀವಿ. ಆ ಕುರಿದು ಯಾವ ರೀತಿ ಬಂತು, ಹೆಂಗ್ ಬಂತು, ಅದ್ರದ್ದು ಏನ್ ಕತೆ ಎಲ್ಲದು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ಶಿವಕುಮಾರ್ ಅವರೇ, ಕುರಿನ ಎಲ್ಲಿಂದ ತಂದ್ರಿ, ಏನು ಇದ್ರದ್ದು ಸ್ವಲ್ಪ ಮಾಹಿತಿ ಬೇಕಾಯ್ತು, ನೀಡ್ತೀರಾ ನಮಗೆ?
ಹ್ಞೂ ಅಣ್ಣ, ಹೇಳ್ತೀನಿ ಅಣ್ಣ. ನಾನು ಇದು ಬೆಳ್ಳುಳ್ಳಿ ತಂದಿದ್ದು. ನಮ್ಮ ಮನೆ ನೀವೇ ಕೊಡ್ಸಿದ್ದ ಅಣ್ಣ ಕುರಿನ ಮರಿ ಕುರಿಯಾಗ ತಗಂದು ನಾವು ನಿಮ್ ನೋಡ್ಕೊಂಡು ಫಸ್ಟ್ನಿಂದಾನು ನಿಮ್ ನೋಡ್ಕೊಂತ ಬಂದ್ವಿ ಸಣ್ಣರಿಂದ. ನೀವು ಕೇಳಿದ್ವಿ ಅಣ್ಣ, ನಾನು ಕುರಿ ಕಟ್ಬೇಕು ಅಂತ ಇದ್ದೆ, ಸ್ವಲ್ಪ ಹೇಳಿ ಸ್ವಲ್ಪ ಮರಿ ಕೊಡ್ಸಿದ್ರಣ್ಣ ನೀವೇ ನನಗೆ. ಒಳ್ಳೆ ಮರಿನ ಕೊಡ್ಸಿರಿ, ಕಮ್ಮಿ ರೇಟಿಗೆ ಕೊಡ್ಸಿರಿ. ಇದು ಇಲ್ಲಿ ಬರೋ ಕಾರಣ ನೀವು ನೋಡೋಣ, ನಿಮ್ಮಿಂದ ನಾವು ಬೆಳೆದಿರೋದು.
ಬೆಳೆಯೋದು ಪಳೆಯೋದಲ್ಲಪ್ಪ, ನಿಮ್ ಕಷ್ಟ, ನಿಮ್ಮ ಶ್ರಮ, ನಿಮ್ಮ ಕುರಿ ನೀವು ಕಷ್ಟಪಟ್ಟು ಮೇಯ್ಸಿರ ಕುರಿ ಅಡಿಯಕ್ಕೆ ಕಣ ಮಾಡಿರಿ. ನಾವೇನು ಕೊಡಿಸ್ಬೋದಷ್ಟೇ. ನಮ್ ಚಾನಲ್ ಅಲ್ಲಿ ಇರ್ತಕ್ಕಂತ ಪ್ರತಿಯೊಬ್ಬರಿಗೂ ನಾವ್ ಹೇಳೋದದೇ, ನಾವು ಕುರಿ ಕೊಡಿಸ್ಬೋದು, ಇವರು ಈ ರೀತಿ ಮೇಂಟೈನ್ ಮಾಡಿದ್ರೆ ಮಾತ್ರ ಕುರಿಗಳು ಕಣ ಸಾಧ್ಯ. ಅದೇ ರೀತಿ ದಯವಿಟ್ಟು ನೀವು ನಮ್ಮ ಸಬ್ಸ್ಕ್ರೈಬರ್ಸ್ ಏನಿದ್ದೀರಾ, ನೀವು ಇದೇ ರೀತಿ ಕುರಿಗಳನ್ನ ಚೆನ್ನಾಗಿ ಸಾಕಿದ್ರೆ ನಿಮಗೂ ಕೂಡ ಒಂದು ಹೆಸರು ಮಾಡ್ಕೊಡುತ್ತೆ. ಅದೇ ರೀತಿ ಶಿವಕುಮಾರ್ ಅವರೇ, ಕುರಿ ಎಷ್ಟೆಲ್ಲ ಕಣ ಹೊಡೆದಿತ್ತು, ಏನು?
ಕಿರಣ, ಇದು ಮರಿ ಕುರಿಯಾಗ ಎರಡು ಹೊಡಿತಣ, ಮತ್ತೆ ಎರಡಲ್ಲಾಗ ಹೊಡೆದಿದ್ದಣ.
ಮರಿ ಕುರಿಯಲ್ಲಿ ಎಲ್ಲಿ ಕಣ ಮಾಡ್ತು?
ಫಸ್ಟ್ ಬನ್ನಿಕೋಡು, ಆಮೇಲೆ ಇಲ್ಲಿ ತುಂಬಿಗೇರಿ, ಆಮೇಲೆ ಅದನ್ನ ಹಾಕಿ ಎಲ್ಲಿ ಹಾಕ್ಲಿಲ್ಲ.
ಬನ್ಕೋಡು, ತುಂಬಿಗೇರಿ,
ಅದಾಗಿ ಬೆಳ್ಳುಡಿಯಾಗ ಒಂದಾತು ಎರಡಲ್ಲಲ್ಲಿ, ಆಮೇಲೆ ಗುತ್ತೂರಲ್ಲಿ ಒಂದಾಯ್ತು.
ಇವಾಗ ಕುರಿ ಎಷ್ಟಲ್ಲಿ ಇದೆ ಇದು?
ಈಗ ಒಂದಲ್ಲಿ ಹಾಕೊಂಡಿದೆ ಅಣ್ಣ ಅಷ್ಟ ನಾಲ್ಕಲ್ಲಿಗೆ.
ನಾಲ್ಕಲ್ಲಿ ಒಂದಲ್ಲಾಗಿದೆ.
ಒಂದಲ್ಲಕ್ಕೆ.
ಇದನ್ನ ಡೈಲಿ ಯಾವ ರೀತಿ ನೀವು ತಯಾರಿ ಮಾಡ್ತೀರಿ? ಬೆಳಗ್ಗೆ ಎದ್ದು ಏನ್ ಮಾಡ್ತೀರಾ ಫಸ್ಟ್?
ಬೆಳಗ್ಗೆ ಎದ್ದು ಹಾಲು ಹಾಕ್ತೇವಣ್ಣ, ಒಂದ್ ಲೀಟ್ರ್ ಹಾಲು ಹಾಕಿ ಒಂದ್ ಅರ್ಧ ಗಂಟೆ ಬಿಟ್ಟು ಹುಳ್ಳಿಕಾಳು ತುರುಕ್ತೀವಿ. ತುರುಕಿ ಕೈ ಬಿಟ್ಟು ಹೋಗ್ತೀವಿ. ಹೋಗಿ ಬಂದು ಸಾಯಂಕಾಲ ಶಿಸ್ತು ಹುಲ್ಲು ಹೋಗ್ತೇವಣ್ಣ ಅಷ್ಟೇ.
ಮತ್ತೆ ವಾಕಿಂಗ್ ಯಾವಾಗ ಬರ್ತೀರಾ?
ವಾಕ್ ಹತ್ತು ಗಂಟೆ ಮೇಲೆ ಹೋಯ್ತವಣ್ಣ.
ಹತ್ತು ಗಂಟೆ ಮೇಲೆ ಹೋಗ್ತೀರಾ?
ಹತ್ತು ಗಂಟೆ ಮೇಲೆ.
ನಿಮಗೆ ಈ ಕುರಿ ಇಷ್ಟ ಆಗಿದ್ದು ಹೆಂಗೆ?
ಇದು ನಾನು ನೀವೇ ಇದ್ರಲ್ಲ ಅಣ್ಣ.
ಒಪ್ಪಿದೆ, ಆದ್ರೆ ನಿಮ್ಗೆ ಕುರಿ ಫಸ್ಟ್ ಮನ್ಸಿಗೆ ಬರ್ಬೇಕು.
ಹಾ
ಮನ್ಸಿಗೆ ಬಂದಿತ್ತ ಇದು ನಾವು ತೋರಿಸಿದಾಗ?
ಹಾ ಮನ್ಸಿಗೆ ಬಂದಿತ್ತಣ್ಣ.
ಹೌದಾ? ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದಾರೆ ಕುರಿ ಇದನ್ನ?
ಕೇಳಿದ ಅಣ್ಣ, ಫಸ್ಟ್ನೇ ಕಣ ಮರಿಕುರಿಯಲ್ಲೇ ಕೇಳಿದ್ರು, ಒಂದ್ರ ಮಟ್ಟ ಕೇಳಿದ್ರಣ್ಣ.
ಎಷ್ಟು ಮಟ್ಟ ಕೇಳಿದ್ರು? ಲಕ್ಷದ ಮಟ್ಟ ಕೇಳಿದ್ರು.
ಹ್ಮ್ ಕೇಳಿದ್ರು.
ಕೊಡ್ಬೋದಿತ್ತಲ್ಲ, ಒಳ್ಳೆ ರೇಟ್ ಬಂದಿತ್ತು.
ನನಗೆ ಬ್ಯಾಡ ಅನ್ಸ್ತಣ್ಣ ಅದಕ್ಕೆ.
ಕುರಿಗಿಂತ ನಿಮ್ಗೆ ನಿಮ್ ಹುಡುಗರು ಮಾತೇ ಮುಖ್ಯ
ಹುಡ್ರು ಮತ್ ನೀವು ಹುಡ್ರಲ್ಲ ಅಣ್ಣ, ಈಗ ನಾನಿಲ್ಲ ಅಂದ್ರೆ ಅವ್ರ ನೋಡ್ಕೊಳದಲ್ಲ ಅಣ್ಣ.
ನಿಮ್ಗೆ. ಹಂಗಾಗಿ ನೀವು ಅವ್ರು ಹೇಳೋ ಮಾತನ್ನ ಕೇಳ್ತೀರ ಅಂದ್ರೆ ಚಿಂತಿಲ್ಲ.
ಕೇಳ್ತೇನೆ.
ಯಾರಾದ್ರೂ ಮುಂದೆ ಬಂದು ನಾವು ತಗೊಂತೀವಿ ಅಂದ್ರೆ ಕೊಡ್ತೀರಾ ಕುರಿನ?
ಏ ಇಲ್ಲ ಅಣ್ಣ, ಕೊಡಲ್ಲ.
ಕೊಡಲ್ಲ.
ಇಲ್ಲ ಹಾ ಕೊನೆ ಮಟ್ಟ ಓಡ್ಲಿ.
ಮನೆ ಕೂಡ ನೀವೇ ಇಟ್ಕೊಂತೀರಾ, ಅದು ಆಡ್ಲಿ ಓಡ್ಲಿ. ಇವಾಗ ಇವಾಗ ಅದು ಕುರಿ ಕಣ ಹೊಡಿತಾ ಇದೆ, ಅದಕ್ಕಾಗಿ ನೀವು ಕುರಿ ಇಟ್ಕೊಂಡಿದ್ದೀರಾ?
ಇಲ್ಲ ಅಣ್ಣ, ಅದು ಓಡೋದನ್ನ ಇಟ್ಕೊಂತೇವಿ, ಅದು ಆಡ್ಲಿಲ್ಲ ಅಂದ್ರೆ ನಿಂತ ಇಟ್ಕೊಂತೇವಿ.
ಇಟ್ಕೊಂಡಿದ್ದೀರಾ? ಹೌದಾ?
ಇದೊಂದು ಮನಿ ಮಗ ಆದಂಗ ಆಗ್ಬಿಟ್ಟೈತೆ ಅಣ್ಣ ಇದು ನಮ್ಗೆ. ಅದಕ್ಕೆ
ನಿಮಗೆ ಕುರಿ ಕ್ರೇಜ್ ಫಸ್ಟ್ ನಾನು ಕುರಿ ಸಾಕ್ಬೇಕು ಅಂತ ಬಂದಿದ್ದು ಹೆಂಗೆ? ಯಾವ ಕುರಿ?
ಬಂದಿದ್ದಂದ್ರ ನಮಗೆ ಇಲ್ಲೇ ಅಣ್ಣ ವಿಜಯಣ್ಣವ್ರ ಗೋಡಮ್ ಅಂತ ಇದೆಯಲ್ಲ ಅಣ್ಣ, ಕಿರಣವ್ರ ಜೊತೆಗೆ ಹೋಗಿದ್ದೆ. ಅವರು ಕುರಿ ಕಟ್ಟಿದ್ರು, ಅವರು ಮೇಷ್ಗೆ ಅಂತ ನಿಮ್ದೇ ಅದಿರಲ್ಲ ಅಣ್ಣ, ನಿಮ್ಮ ಮೇಷ್ಗೆ ಅಂತ ನೋಡಿ ಗುರು ನಾನು ಕಟ್ಬೇಕಂತ ಅಂದಲ್ಲ ಅಣ್ಣ, ನೀವು ನೋಡಿ ಕೊಡ್ಸಿದ್ರಣ್ಣ.
ಮತ್ತೆ ಇವಾಗ ಕುರಿ ನಾಲ್ಕಲ್ಲಿ ಕಡಿಮೆ ಅಂತಂದ್ರೆ ನಾಲ್ಕಲ್ಲಿಗೆ ಯಾವ್ದಾದ್ರು ಕಣಕ್ಕೆ ನೀವು ರಿಲೀಸ್ ಮಾಡ್ಬೇಕಂತ ಮಾಡ್ಕೊಂಡಿದ್ದೀರಾ?
ಹಾ ಅಣ್ಣ. ಅಣ್ಣ ನಾವು ಈಗ ಸದ್ಯ ನೀವು ಹೆಂಗ್ ಹೇಳ್ತೀರ ಹಂಗಣ್ಣ.
ಅಲ್ಲ, ನಿಮ್ಮ ಮನ್ಸಲ್ಲಿ ನಿಮ್ಮ ಮನ್ಸಲ್ಲಿ ಏನಾದ್ರು ನಾನು ಇಂಥ ಕಣಕ್ಕೆ ಹಾಕ್ಬೇಕು, ಈ ಕಣ ಹೊಡಿಬೇಕಂತ ಏನಾದ್ರು?
ಹಂಗ ಕಾರ್ ಕಣಕ್ ಅಂತ ಇದೆ ಅಣ್ಣ, ಬೈಕ್ ಅಲ್ಲಿ ಹರಿಹರದಲ್ಲಿ ಇದೆ ಅಣ್ಣ. ಒಂದೇನ್ ತಿಂಗಳ ಎಲ್ಲಿಗೆ ಹಾಕ್ಬೇಕಂತ ಇದೆ.
ನೋಡಿ ಫ್ರೆಂಡ್ಸ್, ಇವರು ಹೊಸ ಹುಡುಗರು ಅಚ್ಚುಕಟ್ಟಾಗಿ ಕುರಿ ಸಾಕಿ ಕಣ ಮಾಡಿದ್ದಾರೆ. ಇದು ಮರಿಕುರಿಯಿಂದ ಎರಡಲ್ಲಿ ಮಟ ನಾಲ್ಕು ಕಣ ಮಾಡಿದೆ. ಇವರ ಒಂದು ಪ್ರೈಸ್ ಎಷ್ಟು ಮಟ್ಟಿಗೆ ಇದೆ ಅಂತಂದ್ರೆ, ಅವರು ತಮ್ಮ ಏನ್ ಸ್ಕೂಲಿಗೆ ಹೋಗಿ ಬಂದ್ಬಿಟ್ಟು ಕುರಿ ಕುರಿ ಜೊತೆಗೆ ಇರ್ತಾರೆ. ಅದು ಬಿಟ್ಟು ಬೇರೆ ಯಾವ ಕೆಲಸನೂ ಮಾಡಲ್ಲ ಅವರು. ಕುರಿ ಆಯ್ತು, ಅವ್ರಾಯ್ತು. ಇಲ್ಲ ಬೇರೆ ಹುಡುಗರೆಲ್ಲ ನಾನು ಲವ್ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಮಾಡಿದ್ರೆ, ಈ ಹುಡುಗರೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ ತಮ್ಮ ಪ್ರೀತಿನ ಆ ಕುರಿಗಳ ಮೇಲೆ ತೋರಿಸ್ತಾ ಇದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕುರಿಗಳನ್ನ ಹಬ್ಬ ಹರಿದಿನಗಳಿಗೆ ಸೀಮಿತ ಮಾಡಬೇಡಿ. ಈ ತರ ಏನು ಬೆಳೆಸಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಅಂತಂದು ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಮತ್ತೆ ನೆಕ್ಸ್ಟ್ ಈ ಕುರಿನ ನಮ್ಮ ಸ್ನೇಹಿತರೊಬ್ರು ಕೇಳ್ತಾ ಇದಾರೆ, ನೀವು ಕೊಡ್ತೀರಾ ಅವ್ರಿಗೆ?
ಏ ಇಲ್ಲ ಅಣ್ಣ.
ಅವರು ಒಂದು ಹತ್ತು ಮಟ್ಟ ಕೇಳ್ತಾ ಇದಾರೆ, ನೀವೇನಾದ್ರೂ ಮನಸ್ಸು ಮಾಡ್ತೀರಾ?
ಏ ಇಲ್ಲ ಅಣ್ಣ, ಮಾಡಲ್ಲ.
ಇದಕ್ಕೆ ಬೆಳಗ್ಗೆ ಫಸ್ಟ್ ಕಾಳು ತಿನ್ನಿಸ್ತೀರಾ ಅಂತಂದ್ರೆ ಯಾವ ಕಾಳು ತಿನ್ನಿಸ್ತೀರಾ ನೀವು?
ಹಾ ಅಣ್ಣ ಹುಳ್ಳಿಕಾಳು ಗೋಧಿ.
ಹುಳ್ಳಿಕಾಳು ಹುಳ್ಳಿಕಾಳು ಗೋಧಿ ತಿನ್ನಿಸ್ತೀರಾ?
ಗೋಧಿ ಅಣ್ಣ. ಹಾ
ಕಾಳು ತೋರಿಸ್ತೀರಾ ನಮ್ಮ ಸಬ್ಸ್ಕ್ರೈಬರ್ಸ್ಗೆ?
ಹ್ಞೂ ತೋರಿಸ್ತೀವಿ.
ತೋರಿಸಿ.
ನೋಡಿ ಫ್ರೆಂಡ್ಸ್, ಇದೇ ರೀತಿ ಅವರು ಬೆಳಗ್ಗೆನೆ ಬಂದ್ಬಿಟ್ಟು ಫಸ್ಟ್ ಹುಳ್ಳಿ ಕಾಳು ತಿನ್ನಿಸ್ತಾರೆ. ಹುಳ್ಳಿ ತಿನ್ನಿಸ್ಬಿಟ್ಟು ಆಮಾಗ ಆಮೇಲೆ ಒಂದು ಅರ್ಧ ಪೆಂಡಿ ಹುಲ್ಲು ಹಾಕ್ಬಿಟ್ಟು ಕುರಿನ ರೆಸ್ಟ್ ಹಾಕ್ತಾರೆ. ಮಧ್ಯಾಹ್ನ ಬಂದು ಕುರಿನ ಮೇಯಿಸಿ ಸಂಜೆ ವಾಕಿಂಗ್ ಮಾಡ್ತಾರೆ. ಇದು ಅವರ ಗ್ರೂಪ್. ಮತ್ತೆ ಏನು ಶಿವಕುಮಾರ್ ಅವರ ಫ್ರೆಂಡ್ಸ್ ನೀವೆಲ್ಲ ಇದಿರಲ್ಲಪ್ಪ, ಈ ಕುರಿನ ಎಷ್ಟು ಪ್ರೀತಿಸ್ತೀರಾ ನೀವು?
ಹಾ. ನಾವು ನಮ್ ಗೆಳೆಯಕ್ಕಿಂತ ಹೆಚ್ಚೆ ಹೆಚ್ಚಾಗಿ ಪ್ರೀತಿಸ್ತೀವಣ್ಣ ಕುರಿನ. ನಮ್ ಗೆಳೆಯಗೆ ಯಾವ ತರ ಗೌರವ ಕೊಡ್ತೀವಿ ಅದೇ ತರ ನಮ್ ಕುರಿಗೆ ಗೌರವ ಕೊಟ್ಟು, ಅವ್ನ್ ಇರ್ಲಿಲ್ಲ ಅಂದ್ರ ಆ ಮೇಂಟೆನೆನ್ಸ್ ನಾವು ನೋಡ್ಕೊಂತೀವಣ್ಣ. ಯಾಕಂದ್ರೆ ಇವ್ನ್ ಕೆಲ್ಸಕ್ಕೆ ಹೋಗಿ ಬರೋಣಕನ, ಇವ್ನ್ ಕೆಲ್ಸಕ್ಕೆ ಹೋದಾಗೆ ಯಾರ್ ನಾವಿಲ್ಲ ಅಂದ್ರೆ ನಮ್ ಸಣ್ಣ ಸಣ್ಣ ಹುಡ್ರು ಅಣ್ಣ, ಇವ್ನ್ ಭರತ್ ಆಗಿರ್ಬೋದು, ಮೋಹನ, ಸಣ್ಣ ಸಣ್ಣ ಹುಡ್ರು ಯಾರಾಗಿದ್ರು ಕುರಿ ಹತ್ರ ಬಂದು ಕುರಿಗೆ ಅದನ್ನ ಆರೈಕೆ ಮಾಡ್ತಾರ.
ಇದು ಏನ್ ಇದು ಕುರಿ ಇದೆ ಅಲ್ಲ, ಒಂದು ಇಂಥ ಕಣದಾಗ ಒಂದು ಒಳ್ಳೆ ಮರಿ ಯಾವ ಮರಿಗಾರ ಹೊಡೆದೈತ?
ಅಣ್ಣ ಸುಳ್ಳಾಗ ಅಣ್ಣ, ಒಳ್ಳೊಳ್ಳೆ ಮರಿಗೆ ತಕೊಂಡೈತಣ್ಣ.
ಹೆಸರು ಮಾಡಿದ ಮರಿಗೆ ಯಾವ್ದಾದ್ರು ಒಂದು
ಹೆಸರಾಗಿದ್ ಮರಿ ಅಂದ್ರ ಒಂದು ಮೊನ್ನೆ ದುರ್ಗದ ಅಂತ ಒಳ್ಳೆ ಆ ಕಡೆ ಭಾಗದ ಮಸ್ತ್ ಚೆನ್ನಾಗಿ ಇಡ್ರ ಮರಿ ಅಣ್ಣ. ಮೂರನೇ ರೌಂಡ್ ಕಂಟಿನ್ಯೂ ಬೆಡ್ಡಿಂಗ್ ಹೊಡೆದ್ರ ಮರಿಗೆ ಮೂರ್ ಹೊಡ್ತಕ್ ಹೊಡೆದೈತ್ ನೋಡಣ್ಣ.
ಮೂರೇ ಹೊಡೆತ ಕೊಡಿ.
ಮೂರೇ ಹೊಡ್ತಕ್ಕ. ಮತ್ ಬೆಳ್ಳುಳ್ಳಿ ಇದು
ಒಂದು ಮೂರರಿಂದ ನಾಲ್ಕು ಕಣ ಅಂತೂ ಮಾಡೈತಣ್ಣ, ಒಳ್ಳೆ ಹೆಸರು ಐತಿ. ಇದಕ್ಕೆ ಅಭಿಮಾನಿಗಳ ಬಳಗ ಅನ್ನೋದು ಬಾಳ ಐತಣ್ಣ. ಇದು ಒಂದು ಮೂರ್ನಾಲ್ಕು ಕಣದಾಗೆ ಪ್ಲೇಸ್ ಆಗಿಲ್ಲ ಅಣ್ಣ. ಆಗಿಲ್ಲ ಅಂದ್ರೂ ಇದು ಒಳ್ಳೆ ಕಣ ಆಗ್ಲಿ ಅಂದ್ರುನು ಒಳ್ಳೊಳ್ಳೆ ಟಾಪ್ ಮಾರಿಗಳು ತಕನತಣ. ಅದು ಒಂದ್ ಎರಡರಿಂದ ಮೂರ್ ಹೊಡ್ತ ಆಡಿ ವಾಪಸ್ ಬಂದ್ರೆ ಇಷ್ಟೇನಿಲ್ಲ ಅಣ್ಣ. ಯಾವ್ಯಾವ ಕಣಕ್ ಹಾಕೇವಿ ಎಲ್ಲ ಒಂದ ಅದು ಪ್ಲೇಸ್ ಆಗ್ಲಿಲ್ಲ ಅಂದ್ರು ನಾಲ್ಕರಿಂದ ಐದೈದು ಕಣ ಸೆಮಿಫೈನಲ್ ಬಂದ್ ಕಟ್ಟಾಗೈತಣ್ಣ. ಹಂಗಾಗಿ ಇದಕ್ಕ ನಮ್ ಫ್ರೆಂಡ್ಸ್ ಬಳಗದಾಗೆಲ್ಲ ಒಳ್ಳೆ ಹೆಸರು ಐತಣ್ಣ ಈ ಕುರಿ.
ಮತ್ತೊಂದು, ನೀವು ಏನು ಈ ಕುರಿ ಸಾಕ್ತಾ ಇದೀರಲ್ಲ, ಕುರಿ ಸಾಕ್ಬೇಡ್ರಿ ಅಂತಂದು ನಿಮ್ಗೆ ಯಾರಾದ್ರೂ ಏನಾದ್ರು ಹೇಳಿದಾರ?
ಏ ಇಲ್ಲ ಅಣ್ಣ, ಯಾರು ಏನು ಹೇಳಿಲ್ಲ.
ಹೇಳಿಲ್ಲ. ನಿಮ್ಮ ಸ್ವ ಸ್ವಇಚ್ಛೆಯಿಂದ ಸಾಕ್ತಾ ಇದೀರಿ.
ಹ್ಮ್ ನಾವು ಫಸ್ಟಿಗೆ
ಫಸ್ಟಿಗೆ ಹೇಳ್ತಿದ್ರಣ್ಣ, ಈ ಕುರಿ ಏನ್ರಲ್ಲೇ ಯಾಕ್ ತಂದ್ರಿ ಕುರಿನ, ಹೆಸರಾಗಲ್ಲ ಹಂಗ ಹಿಂಗ ಅನ್ನೋರ್ ಬಾಳ ಜನ ಅಣ್ಣ. ಹಂಗಾಗಿ ಇದು ಒಂದ್ ಎರಡ್ ಕಣ ಮಾಡಿ ಮೇಲೆ ಒಳ್ಳೆ ಹೆಸರು ತಂದ್ ಕೊಟ್ಟತಣ. ಇದನ್ನ ಏನ್ ಪ್ರೀತಿಯಿಂದ ನಾವ್ ಸಾಕ್ತಿವಲ್ಲ ಅಣ್ಣ, ನಾವ್ ಪ್ರೀತಿ ಕೊಟ್ಟಷ್ಟು ಅದು ಎರಡ್ ಡಬಲ್ ಅಷ್ಟು ಪ್ರೀತಿ ಕೊಡ್ತಾರಣ್ಣ ಕುರಿ.
ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನೀವೇನು ಹುಡುಗರು ಸ್ಕೂಲಿಗೆ ಹೋಗ್ತೀರ ಅಷ್ಟು?
ಹಾ ಅಣ್ಣ, ಸ್ಕೂಲ್ ಕಾಲೇಜ್ ಹೋಗ್ತೀರಿ ಸರ್.
ಹ್ಮ್ ಸ್ಕೂಲ್ ಹೋಗ್ತಾನೆ.
ಸ್ಕೂಲು ಕಾಲೇಜಿಗೆ ಹೋಗ್ತೀರಾ?
ಹಾ.
ಸ್ಕೂಲ್ ಕಾಲೇಜ್ ಮುಗಿಸ್ಕೊಂಡ್ಬಂದು ಮತ್ತೆ ಇದ್ರ ಖರ್ಚು ಅವೆಲ್ಲ ಮೇಂಟೆನೆನ್ಸ್ ಹೆಂಗ್ ಮಾಡ್ತೀರಾ? ಖರ್ಚು ದೊಡ್ಡದಿರುತ್ತೆ.
ಅದ್ರದೊಂದ ಅದನ್ನ ಇದನ್ನ ಯಾಕೆ ಸುಳ್ಳು ಅಣ್ಣ ಅಂದ್ರ ಇದ್ರ ಖರ್ಚ ಎಲ್ಲ ನಮ್ಮ ಮಾವನ ನೋಡ್ಕೊಳೋದ ಅಣ್ಣ.
ನಿಮ್ಮ ಮಾವರು ನೋಡ್ತಾರ, ಅವರು ಖರ್ಚು ನೋಡ್ತಾರ, ನೀವು ಮೇಂಟೈನ್ ಮಾಡ್ತೀರಾ.
ಹ್ಮ್ ಮಾಡಿ ಮಾಡ್ರಿ.
ನಿಮ್ಮ ಮಾವರ ಹೆಸರು?
ಶಿವಪ್ಪ ಅಂತ.
ಓ ನೋಡಿ, ಅವ್ರ ಮಾವರು ಖರ್ಚು ಕೊಡ್ತಾರಂತೆ, ಇವರು ಕುರಿ ಮೇಂಟೈನ್ ಮಾಡೋದು. ಹಾಗಾಗಿ ಇವ್ರಿಗೆ ಸಪೋರ್ಟ್ ಆಗಿ ಅವ್ರ ಮಾವರು ನಿಂತಿದ್ದಾರೆ. ಯಾಕಂದ್ರೆ ಕುರಿದು ಖರ್ಚು ತುಂಬಾ ಬರುತ್ತೆ, ಆ ಖರ್ಚನ್ನ ಅವ್ರು ಕೊಟ್ರೆ ಇವರು ಮೇಂಟೈನ್ ಮಾಡ್ತಾ ಇದಾರೆ. ಆದ್ರೆ ಕೂಡ ಕುರಿನ ತುಂಬಾ ಚೆನ್ನಾಗಿ ಮೇಯಿಸಿದಾರೆ ಇವ್ರು ಹುಡುಗರು. ಇವ್ರಿಗೆ ಒಳ್ಳೇದಾಗ್ಲಿ. ನಮ್ಮ Kiran Sheep Lovers ಚಾನಲ್ ಕಡೆಯಿಂದ ಕೂಡ ಇವ್ರಿಗೆ ಏನೋ ನಾಲ್ಕಲ್ಲಿ ಕೆಡವಿದೆ ಕುರಿ. ಕುರಿ ನೆಕ್ಸ್ಟ್ ಕಣಕ್ ಯಾವ ಕಣಕ್ ಹಾಕಿದ್ರು ಕಣ ಆಗೋ ರೇಂಜಿಗೆ ಇದೆ ಕುರಿ ಎರಡಲ್ಲೂ. ಅದೇ ರೀತಿ ದಯವಿಟ್ಟು ನನಗೂ ಕೂಡ ತುಂಬಾ ಜನ ಫೋನ್ ಮಾಡ್ತಾ ಇದ್ದಾರೆ ಕುರಿಗಳು ಬೇಕು ಅಂತಂದು. ನನ್ನ ಹತ್ರ ಕುರಿಗಳಿಲ್ಲ, ಯಾಕಂದ್ರೆ ಎಲ್ರಿಗೂ ಚೆನ್ನಾಗಿರೋ ಕುರಿಗಳು ಕೊಡಿಸ್ಲೇಬೇಕಾಗುತ್ತೆ. ಇಲ್ಲಪ್ಪ ಅಂದ್ರೆ ಬ್ಯಾಡ್ ಕಮೆಂಟ್ ಹಾಕ್ಬಿಡ್ತಾರೆ, ಕುರಿ ಹಿಂಗಿರುತ್ತೆ ಹಿಂಗಿಲ್ಲ ಅಂತಂದು. ಹಂಗಾಗಿ ನಮ್ಮ ಹತ್ರ ಒಳ್ಳೆ ಕುರಿಗಳು ಬಂದ್ರೆ ನಾನು ನನ್ನ ಕಾಂಟ್ಯಾಕ್ಟ್ ಅಲ್ಲಿ ನಾನು ಕೊಡಿಸ್ತೀನಿ, ಒಳ್ಳೆ ಒಳ್ಳೆ ಕುರಿಗಳು ಕೊಡಿಸ್ತೀನಿ.
ಲವ್ ಪವ್ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೋಕಣ. ಅದೇ ಮನ್ಯಾಗ ಒಂದ್ ಕುರಿ ತಂದ್ ಕಟ್ ಸಾಕಿದ್ರ ಅದು ನಮಗೆ ಎಷ್ಟ್ ನೋಡ್ಕೊಂಡತಿ ನಮಗೆ ಗೊತ್ತಣ್ಣ. ಅದು ಲವ್ ಪವ್ ಎಲ್ಲ ಮಾಡೋದ್ ಬಿಟ್ಟು ಒಂದ್ ಕುರಿ ಸಾಕಿದ್ರೆ ಸಾಕು, ನಮ್ ಪ್ರೀತಿ ಕೊಟ್ಟಷ್ಟು ಇದು ಮಾಡಿದ್ರೆ ಸಾಕು.
ನೀವೇನ್ ಹೇಳ್ತಾ ಇದ್ದೀರಾ ಅಂತಂದ್ರೆ ಹುಡುಗರಿಗೆ, ನಮ್ಮ ಚಾನಲ್ ನಾಗಿರೋ ಹುಡುಗರು, ಹೊಸ ಹುಡುಗರಿಗೆ ಲವ್ ಮಾಡ್ಬೇಡ್ರಿ, ಕುರಿ ಕಟ್ರಿ, ಕುರಿಗೆ ಪ್ರೀತಿ ಕೊಡ್ರಿ ಅಂತ ಹೇಳ್ತಾ ಇದ್ದೀರಾ.
ಒಂದ್ ಹ್ಮ್ ಹೇಳ್ತಿದ್ದೆ ಅಣ್ಣ.
ಒಳ್ಳೆ ಮಾತು, ನಿಮ್ಮ ವಯಸ್ಸಿಗೆ ಮೀರಿದಂತ ಮಾತು. ಯಾಕಪ್ಪ ಅಂತಂದ್ರೆ ನಾವ್ ಈ ಮಾತನ್ನ ಅಪ್ಡೇಟ್ ಅಪ್ರಿಶಿಯೇಟ್ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಅನುಭವ ನೋಡಿ, ನಿಮ್ಮ ವಯಸ್ಸು ಚಿಕ್ಕದು, ಆದ್ರೂ ಒಂದ್ ಮಾತಂದ್ರೆ ಅಣ್ಣ, ನಾವು ಲವ್ ಹುಡುಗಿ ಏನೋ ಲವ್ ಮಾಡಿದ್ರೆ ಹುಡುಗಿ ನಮ್ಗೆ ಮೋಸ ಮಾಡ್ತಾರೆ, ಆದ್ರೆ ಈ ಪ್ರಾಣಿಗಳನ್ನ ಸಾಕಿದ್ರೆ ನಮ್ಗೆ ಯಾವ್ದೇ
ಕುರಿ ಮೋಸ ಮಾಡಲ್ಲ.
ಕುರಿ.
ಕಾರಣಕ್ಕೂ ಮೋಸ ಮಾಡಲ್ಲ ಅಂತ ಎಂತ ಮಾತು ಇದು, ನಿಮ್ಮ ಅನುಭವ ಮೀರಿದ ಮಾತು. ಹಾಗಾಗಿ ನಿಮ್ಮ ಏನು ಕರ್ಣ ಬ್ಯಾಚ್ಗೆ ಒಳ್ಳೇದಾಗ್ಲಿ, ಮುಂಬರುವ ಕಣಗಳಲ್ಲಿ ಯಾವ ಕಣಕ್ಕಾದ್ರೂ ಕುರಿ ಕಣ ಹೊಡಿಲಿ, ನಮ್ ನಮ್ ಚಾನಲ್ ಇಂದ ನಿಮಗೆ ಹಾರೈಸ್ತೀವಿ. ಅದೇ ರೀತಿ ನೀವು ಕೂಡ ಕುರಿನ ಚೆನ್ನಾಗಿ ಮೇಯಿಸಿದೀರಾ, ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ನೋಡಿ, ಈ ಕರ್ಣ ಗ್ರೂಪಿಗೆ ಏನೈತಲ್ಲ, ಕುರಿನ ತುಂಬಾ ಚೆನ್ನಾಗಿ ಸಾಕಿದಾರೆ ಇವರು. ಹಾಗಾಗಿ ನಮ್ಮ Kiran Sheep Lovers ಕಡೆಯಿಂದ ಇವ್ರಿಗೆ ನಾವು ಹಾರೈಸ್ತೀವಿ. ಇವ್ರು ಇವ್ರ ಕುರಿ ಮುಂಬರುವ ಕಣಗಳಲ್ಲಿ ಕಣ ಆಗ್ಲಿ. ಅದೇ ರೀತಿ ಇವರಿಗೆ ಯಾವುದೇ ರೀತಿಯಾದ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ರು ನಾವು ಇರ್ತೀವಿ ಜೊತೆಗೆ. ನಿಮ್ಗೆ ಏನೇ ಸಮಸ್ಯೆ ಇದ್ರು ನಾವು ಇದೀವಿ, ನಮ್ಮನ್ನ ಕೇಳಿ. ಕುರಿಗಳಿಗೆ ಏನಾದ್ರು ತೊಂದರೆ ಆದ್ರೆ ನಾವು ಇರ್ತೀವಿ. ಹಾಗಾಗಿ ನೀವೊಂದು ಈ ಕುರಿನ ಇಂಟರ್ವ್ಯೂ ಮಾಡಕ್ಕೆ ಅವಕಾಶ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆ ನಮ್ಮ ಕಡೆಯಿಂದ ಹಾಗೂ ನಮ್ಮ ಚಾನಲ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ Kiran Sheep Lovers ship channel subscribe ಮಾಡಿ. ಮತ್ತೆ ನೀವು ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ಇವಾಗ ಯಾರೇ ಇದ್ರು ದೊಡ್ಡ ದೊಡ್ಡ ಕುರಿ, ಹೆಸರಾಂತ ಕುರಿಗಳನ್ನ ಬಂದು ಇಂಟರ್ವ್ಯೂ ಮಾಡೋದು, ಯೂಟ್ಯೂಬ್ನಾಗ ತೋರ್ಸೋದು ಮಾಡ್ತಾರಣ್ಣ. ಮೊದಲನೇ ಬಾರಿಗೆ Kiran Sheep Lovers ಅಂತಂದು ಅವ್ರು ಬಂದು ನಮ್ಮ ಎಲ್ಲ ಸಣ್ಣ ಸಣ್ಣ ಹುಡುಗರು ಮಾಡಾಕ್ತಾರಪ್ಪ, ಚೆನ್ನಾಗಿ ಮಾಡ್ತಾರ, ಒಳ್ಳೆ ಹೆಸರಾಗೈತೆ ಮರಿ ಅಂತಂದು ಹೇಳಿ ವಿಡಿಯೋ ಮಾಡ್ತಿದ್ರಣ್ಣ. ಅದಕ್ಕೆ ನಾವು ಚಿರಋಣಿ ಆಗಿರ್ತಾವಣ್ಣ. ಈ ತರ ಯಾವುದೇ ಯೂಟ್ಯೂಬರ್ಸ್ ಕೂಡ ಮಾಡಿಲ್ಲಣ್ಣ. ಈ ತರ ಬಂದು ನಮ್ಮ ಕುರಿಗೆ ಅದಕ್ಕೆ ಬಂದು ಯೂಟ್ಯೂಬಲ್ಲಿ ಈ ತರ ಸಪೋರ್ಟ್ ಮಾಡಿ ಹುಡುಗರಿಗೆ ಅಂತಂದು ಯಾರು ಮಾಡಿಲ್ಲಣ್ಣ. ಇದು ಪ್ರಥಮ ಬಾರಿಯಾಗಿ Kiran Sheep Lovers ಅವ್ರು ಮಾಡಿದಾರಣ್ಣ. ಅವರಿಗೆ ಅವ್ರ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಕೇಳ್ಕೊಂತೀವಣ್ಣ. ಧನ್ಯವಾದಗಳು.
ತುಂಬಾ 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 thanks, ತುಂಬಾ thanks ನಿಮ್ಗೂ ಕೂಡ. ಅದೇ ರೀತಿ ನೀವು ಒಂದ್ ಮಾತಂತ ಅಂದ್ರೆ ಏನಪ್ಪಾ ಅಂತಂದ್ರೆ, ಚಿಕ್ಕ ಹುಡುಗರು ನಾವು ಆದ್ರೂ ಕೂಡ ಬಂದು ನೀವು ಸಪೋರ್ಟ್ ಮಾಡಿದಿಲ್ಲ ಅಂತಂದು. ಆದ್ರೆ ನೀವು ನೀವು ಅನ್ಕೊಂಡಿದ್ರೆ ನೀವು ಚಿಕ್ಕ ಚಿಕ್ಕ ಹುಡುಗರು ಅಂತಂದು, ನಿಮ್ಮ ಏನು ಯಶಸ್ಸು ತುಂಬಾ ದೊಡ್ಡದಿದೆ. ನಮ್ಮ ನಮ್ಮ ಹರಿಹರದಲ್ಲೇ ಬೇಕಾದಷ್ಟು ಜನ ಲಕ್ಷ ಲಕ್ಷ ಕೊಟ್ಟು ಕುರಿಗಳು ತಂದು ಕಣ ಹೊಡಿಬೇಕಂತಂದು ಬೆಳಗ್ಗೆ ಸಾಯಂಕಾಲ ಪೇಮೆಂಟ್ ಕೊಟ್ಟು ಹುಡುಗರು ನಿಕ್ಕಿ ಮೇಯಿಸಿದ್ರು ಕೂಡ ಕಣ ಕಣ ಹೊಡೆಯಕ್ಕಾಗಿಲ್ಲ. ಆದ್ರೆ ನೀವು ಇಷ್ಟು ಜನ ಬರೀ ಸಣ್ಣ ರೇಟಿಗೆ ತಂದು ಕಣ ಹೊಡೆದಿದ್ರಲ್ಲ, ಅದು ನಿಮ್ಮ ಸಾಧನೆ. ಹಾಗಾಗಿ ನಿಮ್ಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ಸಕ್ಸಸ್ ಸಿಗ್ಲಿ ಅಂತಂದು ನಮ್ಮ Kiran Sheep Lovers ಕಡೆಯಿಂದ ಕೇಳ್ಕೊಳ್ತಾ ಇದ್ದೀನಿ.